ದೊರೆಯ ಗಪ್ಪಣೆ ಅಂತೆ ವೃದ್ಧೆಯೂ ಬಂದಳು ಹರಸಿದಳ ಸುರೇಂದ್ರನ ಅರುಗು ನೀರಲ್ಲಿದ ಮಂದೆಗೆ ನೆಂಬುವ ಪರಿಗಳ ಜನಲವಳು.
ಏನಾದ್ರೂ ಕೊಡಪ್ಪ.
ಆಶ್ಚರ್ಯ ಪರಮಾಶ್ಚರ್ಯ. ನದಿಯಲ್ಲಿ ಸ್ನಾನವನ್ನು ಮಾಡುವುದಕ್ಕೆ ಬೇಕಾಗಿ ಹೊರಟು ನಿಂದವನು ನಾನು. ಹಿಂದಿನಿಂದ ಕೇಳಿಸಿದಂತಹ ಗದ್ಗತಿತವಾದಂತಹ ಸ್ವರ ಪಿಂತಿರುಗಿ ನೋಡಿದೆ ಎಂದಾದರೆ ಹಣ್ಣು ಹಣ್ಣು ಮುದುಕಿ, ಕೂದಲುಗಳು ಬೆಳ್ಳಿಯ ಸರಿಗೆ ಅಂತಾಗ್ಯದೆ, ಮುಖಗಳು ಸುಕ್ಕುಗುಟ್ಟಿ ಹೋಗಿದೆ, ಕಣ್ಣುಗಳು ಪಾತಾಳಕ್ಕಿಳಿದಿದೆ, ದೇಹ ಕೃಶವಾಗಿದೆ. ದೇಹವನ್ನಾಧರಿಸುವುದಕ್ಕೆ ನಿನ್ನ ಕಾಲುಗಳಿಗೆ ಶಕ್ತಿ ಇಲ್ಲದೆ ಊರುಗೋಲನ್ನೇ ಆಧಾರವನ್ನಾಗಿರಿಸಿಕೊಂಡಿರುವೆ. ಯಾರು ನೀನು? ಎಲ್ಲಿಯಿಂದ ಬಂದೆ ಹೇಳು.
ನನ್ನನ್ನು ಕೇಳುವ ನೀನ್ಯಾರಪ್ಪ?
ಅಸುರೇಂದ್ರಧಾರಿ.
ಅಸುರೇಂದ್ರ ಲಾಲಿದಯೇ ಇಂದ ನಿಂದೆಯ ತಾಯ ಮಧುರಿಂದ ಮನಾಗನು ಎಸೆವ ಮೊಲೆಯ ಹಾಲದಿತ್ತು ಸಾಕಿದೆ ನಿನ್ನ. ಎಸೆವ ಮೊಲೆಯ ಹಾಲ ಇತ್ತು ಸಾಕಿದೆ ನಿನ್ನ ಹುಸಿಯಲ್ಲ ನಿನ್ನ ದಿಡವು.
ಓ ಸುರೇಂದ್ರ.
ಕೇಳಿಸುವುದಿಲ್ವ ನಿನಗೆ?
ಸುರೇಂದ್ರ ಅಲ್ಲ,
ಅಸುರೇಂದ್ರಧಾರಿಕನೆಂದುದು. ಮತ್ತೆ ಒಂದರ್ಥದಲ್ಲಿ ಎಂಬುದಕ್ಕೆ ನೀನು ಹೇಳಿದ್ದು ಸರಿ.
ಏನಪ್ಪ?
ದೇವತೆಗಳನ್ನೆಲ್ಲ ಗೆಲ್ಲದ ಕಾರಣವಾಗಿ ನಾನು ಸುರೇಂದ್ರನ ಹೌದು.
ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಮಾತಾಡುತ್ತಿರುವ ನೀನು ದಾರಿ ಕನಕಂದ.
ನಾನೇ ದಾರಿಗಾಸುರ.
ಮಗನೇ, ಈ ಜೀವಿತಾವಧಿಯಲ್ಲಿ ಇನ್ನೊಮ್ಮೆ ನಿನ್ನನ್ನು ಕಾಣ್ತೇನನ್ನೋ ಭರವಸೆ ನನಗಿರ್ಲಿಲ್ಲಪ್ಪ.
ಏನು? ಇನ್ನೊಮ್ಮೆ ಎಂದಾದರೆ ಮೊದಲೊಮ್ಮೆ ನೀನು ಕಂಡಿರಲೇಬೇಕಲ್ಲ.
ನೋಡಿದ್ದೇನಲ್ಲ.
ಎಲ್ಲಿ, ಹೇಗೆ, ಯಾವಾಗ?
ನಿನ್ನ ಬಗ್ಗೆ ನಿನಗೆ ತಿಳಿದದ್ದಕ್ಕಿಂತ ಹೆಚ್ಚು ನಿನ್ನ ಬಗ್ಗೆ ನನಗೆ ಗೊತ್ತುಂಟಪ್ಪ.
ನನ್ನ ಜನ್ಮ ವೃತ್ತ ಅಂತ ನಿನಗೆ ಗೊತ್ತೇ?
ಮತ್ತೆ?
ಏನು ಗೊತ್ತುಂಟ?
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತುಂಟ ಮಗನೇ?
ಆ ವಿಷಯದಲ್ಲಿ ನಾನು ಬಹಳಷ್ಟು ನೋವನ್ನು ಅನುಭವಿಸುವವನಮ್ಮ. ಜನಿಸಿದ ಕ್ಷಣದಲ್ಲೇ ಈ ಲೋಕವನ್ನು ಬಿಟ್ಟು ಬರಲೋಕವನ್ನು ಇದ್ದಿದಳಂತೆ. ಅಮ್ಮ ಯಾರು ಅಂತ ಗೊತ್ತಿಲ್ಲ.
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತಿಲ್ಲ? ನಿನ್ನ ತಾಯಿ ಯಾರು ಅಂತ ಗೊತ್ತಿಲ್ಲ ಮಗನೇ?
ಗೊತ್ತಿಲ್ಲಮ್ಮ.
ಇನ್ನೂ ನಿನ್ನ ತಾಯಿ ಯಾರು ಅಂತ ನಿನಗೆ
ಗೊತ್ತಿಲ್ಲ. ಒಂದು ಸಲ ಹೇಳಿದ್ರೆ ಅರ್ಥ ಆಗುದಿಲ್ಲ, ಕಿವಿ ಕೇಳಿಸುವುದಿಲ್ವ ನಿನಗೆ? ಮತ್ತೆ ಮತ್ತೆ ಯಾಕೆ ಆದ ಗಾಯಕ ಬೆಂಕಿಯ ಬರೆ ಇಳಿತೀಯ ನೀನು?
ನಿನ್ನನ್ನು ಹೆತ್ತವಳೇ ನಿನ್ನ ತಾಯಿ ಮಗ.
ಮುದುಕಿಗೆ ಹೋಗುವ ಕಾಲ ಎಳೆಯ ಮಗುವಿನಲ್ಲಿ ಹೋಗಿಬೇಕಾದ್ರೂ ಕೇಳು, ಹೆತ್ತವಳೇ ತಾಯಿಯನ್ನು ಅವನಲ್ಲಿ ಕೇಳು.
ಹಾಗಲ್ಲಪ್ಪ.
ಮತ್ತೆ?
ಎಲ್ಲರಿಗೂ ಹೆತ್ತ ತಾಯಿ ಒಬ್ಬಳಿದ್ರೆ ನಿನಗೆ ಸಾಕಿದಂತಹ ಸಾಕು ತಾಯಿ ಇನ್ನೊಬ್ಬಳಿದ್ದಾಳಂತೆ. ಅವಳ ಬಗ್ಗೆ ಆದ್ರೂ ನಿನಗೆ ಗೊತ್ತುಂಟಾ ಅಂತ ಕೇಳಿದ್ದು ಮಗ.
ಅಮ್ಮ, ಯಾರು ಒಬ್ಬಳಾಕೆ ನನ್ನನ್ನು ಸಾಕಿದಳಂತೆ, ಸಲಹಿದಳಂತೆ.
ವಾ.
ಯಾರು ಏನು ಅಂತ ಗೊತ್ತಿಲ್ಲ ತಾಯಿ.
ಮಗನೇ, ಅವಳ ಬಗ್ಗೆ ತಿಳಿಬೇಕು ಅನ್ನೋ ಕುತೂಹಲ ನಿನಗೆ ಉಂಟಪ್ಪ?
ಏನು? ಹೆತ್ತ ತಾಯಿಯನ್ನು ಎಳವೆಯಲ್ಲೇ ಕಳೆದುಕೊಂಡವನು ನಾನು. ಸಾಕಿದಂತಹ ತಾಯಿ ಬದುಕಿದ್ದಾಳೆ ಅಂತ ಹೇಳಿ ಆದ್ರೆ ಎಲ್ಲಿದ್ದಾಳೆ ಅಂತ ತಿಳಿಬೇಕಮ್ಮ.
ನನಗೆ ಗೊತ್ತಿದ್ದದನ್ನು ಹೇಳಿದ್ರೆ ನೀನು ನಂಬ್ತೀಯ ಮಗ?
ನಿನಗೆ ಗೊತ್ತಿದೆ?
ಹೌದು.
ನನ್ನ ಕತೆ, ನನ್ನ ಜೀವನ ವೃತ್ತ ಅಂತ.
ನಿನ್ನ ಸಾಕಿದ ಸಾಕು ತಾಯಿ ಯಾರು ಅಂತ ನನಗೆ ಗೊತ್ತುಂಟು.
ಯಾರಮ್ಮ, ಎಲ್ಲಿದ್ದಾಳೆ, ಹೇಗಿದ್ದಾಳೆ?
ಹೇಳ್ಬೇಕಾ?
ಹೇಳು.
ಒಂದಾನೊಂದು ಕಾಲದಲ್ಲಿ ಮಗ.
ಆಯ್ತು, ಇವತ್ತಿಗೆ ಮುಗಿಲಿಕ್ಕಿದ್ದದ್ದ ಇದು ಮುಗೀತದೆ ಇವತ್ತು. ನಿನ್ನ ಅಜ್ಜಿ ಕತೆ ಪ್ರಾರಂಭ ಮಾಡಿದ್ರೆ ಒಂದೇ ಕಾಲ ಯಾವಾಗ ಮುಗಿಲಿಕ್ಕೆ?
ಬೇಗ ಮುಗಿಸ್ಬೇಕಾ?
ಬೇಗ ಅಂತ ಹೇಳಿ ಒಂದು ಚೌಕಟ್ಟಿನ ಒಳಗೆ.
ನಮ್ಮದು ಕಾಲಮಿತಿ ಇವತ್ತು. ಕಾಲಮಿತಿ.
ಇಲ್ಲ ಇಲ್ಲ ಇಲ್ಲ, ಕಾಲಮಿತಿ ಅಲ್ಲ. ಹಾಗೆ ಅಂತ ಹೇಳಿ ಕಾಲದ ಒಳಗೆ ಮುಗಿಸ್ಬೇಕು.
ಆಯ್ತು, ಬೇಗ ಬೇಗ ಹೇಳುತ್ತೇನೆ.
ಹೇಳು.
ಹಿಂದಕ್ಕಾದ್ರೆ ಒಂದು ದಿವಸ ಮಗ, ನಾನು ಹೀಗೆ ದಾರಿಯಲ್ಲಿ ಹೋಗುತ್ತಿರುವಾಗ ದಾರಿ ಬದಿಯಲ್ಲಿ ನನಗೊಂದು ಮಗು ಸಿಕ್ಕಿತಪ್ಪ.
ಒಂದು ದಿವಸ ನೀನು ನಿಮಗೊಂದು ಮಗು ಸಿಕ್ಕಿತು.
ಸಿಕ್ಕಿದಂತ ಮಗುವನ್ನು ಎತ್ತಿಕೊಂಡು ಚೆನ್ನಾಗಿ ಸಾಕಿ ಸಲಹಿದೆ ಕಂದ. ನಾನು ಸಾಕಿದ ಮಗು ಅದು ಬೇರೆ ಯಾರು ಅಲ್ಲಪ್ಪ.
ಎಲ್ಲಿಂಟು, ಹೇಗಿದ್ದಾನೆ?
ಅದು ನೀನೇ ಮಗನೇ.
ನಿನಗೆ ಸಿಕ್ಕಿದಂತಹ ಕಂದಮ್ಮ ನಾನು.
ಹೌದಪ್ಪ.
ನಾನು ನಿನ್ನ ಮಗ. ಅಮ್ಮ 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 ಅಮ್ಮ.
ಮೆಲ್ಲ ಮೆಲ್ಲ ಇಡಿ, ಮೆಲ್ಲ ಇಡಿ.
ಯಾಕಮ್ಮ?
ಪುಡಿಯಾದಿತ್ತು.
ಯಾವುದು?
ನಾನೇ.
ಪುಡಿ ಹಾಕ್ಲಿಕ್ಕೆ ಪುಡಿಯಾಗುವಂತದ್ದು ಇದರ ಒಳಗಿರುವುದಾ?
ನಿನಾಗೆ ಗಟ್ಟಿ ಹಿಡಿದ್ರೆ.
ಹಾಗಲ್ಲ, ಒಂದು ಆನಂದ ತುಂದಿಲಾಂತಕರಣನಾದುದು.
ಮಗನೇ, ನನ್ನ ಕೈಗೆ ಸಿಗುವಾಗ ನೀನು ಇಷ್ಟೇ ಉದ್ದ ಇದ್ದದ್ದು ಮಗ.
ಅಮ್ಮ. ಇಲ್ಲ, ಎಳವೆಯಲ್ಲಿ ಎಲ್ಲವರು ಇಷ್ಟೆತ್ತರಕ್ಕೆ ಬೆಳೆದು ನಿಂತಿರ್ತಾರಲ್ಲ. ಮತ್ತೆ?
ಇದೇ ಮೊಲೆ ಹಾಲನ್ನು ನಿನಗೆ ಕೊಟ್ಟು ಕೊಟ್ಟು ಕುಡಿಸಿ ಕುಡಿಸಿ ನೀನು ಹೀಗಾದದ್ದು.
ನಾನು ಕುಡಿದ ಕಾರಣ ಹೇಗೆ ಆದದ್ದು? ಓಹೋ.
ನಿನ್ನನ್ನು
ಎಷ್ಟು ಹೊತ್ತಿಗಾದ್ರೂ ನನಗೆ ಕುಡಿಯುವುದೇ ಅಭ್ಯಾಸ.
ನಿನ್ನನ್ನು ಎಬ್ಬಿಸಿ ಎಬ್ಬಿಸಿ ಕುಡಿಸ್ತಾ ಇದ್ದೆ ನಾನು.
ಹೌದಾ?
ಮತ್ತೆ?
ನಾನು ಬೇಡ ಬೇಡ ಅಂತ ಹೇಳಿದ್ರೆ
ಕುಡಿಸ್ತಾ ಇದ್ದೆ.
ಹೌದಾ? ಹಾಗಿದ್ರೆ ಎಲ್ಲಿಯೋ ಎಸೆಯಬೇಕಾದಂತಹ ಮೊಲೆಯ ಹಾಲನ್ನು ಇಲ್ಲಿಗೆ ಕೊಟ್ಟೆ.
ಎಸೆಯುವುದು ಅಂತಲ್ಲ.
ಮತ್ತೆ?
ಎಸೆಯುವ ಮೊಲೆ ಹಾಲು ಅಂತ ಹೇಳಿದ್ರೆ ಇಲ್ಲಿ ಕಾಣುತ್ತಿರುವ ಮೊಲೆ ಹಾಲನ್ನೇ ನಿನಗೆ ಕುಡಿಸಿದ್ದು ಮಗ.
ಎಸೆವ ಮೊಲೆಯ ಹಾಲ ನಿನ್ನ ಸ್ತನಪಾನವನ್ನು ಮಾಡಿದ ಕಾರಣವಾಗಿ ನನಗಿಂತಹ ದೇಹದಾಢ್ಯತೆ.
ಹೌದು, ನಿನಗೆ ನಾನು ಕುಡಿಸಿ ಕುಡಿಸಿ ನಿನ್ನನ್ನು ಇಷ್ಟು ದೊಡ್ಡ ಕುಡಿ ಮಾಡಿದ್ದು ಮಗ ನಾನು.
ನಾನೊಬ್ಬ ಕುಡಿ.
ಹೌದು.
ಅಲ್ವಾ? ನಾನೊಬ್ಬ ಕುಡಿ. ಇದು ಕುಡಿ ಮತ್ತು ಕೊಡಿಗೆ ವ್ಯತ್ಯಾಸ ಎಂತದ್ದಮ್ಮ?
ಅರಸು ಅರ ಅಸುರ ಕುಲದ ಕೊಡಿ ಹಾಗೆ.
ಹಾಗೆ.
ಕಂದ, ನಿನಗೆ ದಾರಿಗ ಅಂತ ಹೆಸರಿಟ್ಟವಳು ನಾನೇ ಅಪ್ಪ.
ಏನಮ್ಮ, ಬೇರೆ ಹೆಸರು ಒಳ್ಳೆಯದು ಸಿಗ್ಲಿಲ್ವೋ ನಿನಗೆ? ಈ ಲೋಕದಲ್ಲಿ ಎಷ್ಟೆಷ್ಟು ಚಂದದ ಹೆಸರುಗಳುಂಟು.
ಕಂದ, ಆ ಹೆಸರಿಡುವಲ್ಲಿ ಒಂದೆರಡು ಮೂರು ಉದ್ದೇಶ ಇತ್ತಪ್ಪ.
ಅಮ್ಮ, ಯಾವುದು?
ದಾರಿಯಲ್ಲಿ ಸಿಕ್ಕಿದ ಮಗುವನ್ನುವ ಕಾರಣದಿಂದ ದಾರಿಗ ಎಂಬುದಾಗಿಯೂ, ಮುಂದೆ ನನ್ನ ಜೀವನಕ್ಕೆ ಈತ ದಾರಿ ಆಗ್ತಾನೆ ಅನ್ನುವ ನಿರೀಕ್ಷೆಯಿಂದ ದಾರಿಗ ಅಂತ ಹೆಸರಿಟ್ಟೆ ಮಗ.
ಬದುಕಿನಲ್ಲಿ ಆಶಾ ಮನೋಭಾವನೆಯನ್ನು ಹೊತ್ತಂತಹ ನೀನು ನನಗಾಪೆ ಹೆಸರಿಟ್ಟೆ.
ಮಗನೇ, ಆ ಬಳಿಕ ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸಿದ ಕಂದ.
ಏನು?
ನನಗೆ ಹೇಗೂ ವಿದ್ಯೆ ಕಲಿಯುವ ಯೋಗ ಇಲ್ಲ. ನನ್ನ ಮಗನಾದ ನೀನಾದರೂ ವಿದ್ಯಾವಂತನಾಗಲೇಬೇಕು ಅನ್ನುವ ಕಾರಣದಿಂದ ಗುರುಗಳಾದ ಶುಕ್ರಾಚಾರ್ಯರ ಬಳಿಯಲ್ಲಿ ವಿದ್ಯೆ ಕಲಿಯುವುದಕ್ಕೆ ಬಿಟ್ಟವಳು ನಾನೇಪ್ಪ.
ಅಚಲವಾದಂತಹ ನಿರ್ಧಾರ ಮತ್ತೆ
ಮಗನೇ. ಆ ಬಳಿಕ ನಿನ್ನನ್ನಲ್ಲಿ ಕಲಿಯುವುದಕ್ಕಾಗಿ ಬಿಟ್ಟು ಇಲ್ಲಿ ನಮ್ಮವರನ್ನು ಸೇರುವುದಕ್ಕಾಗಿ ಬಂದ್ರೆ ನನ್ನ ಸ್ಥಿತಿ ಚಿಂತಾಜನಕ ಆದದ್ದಲ್ವ ಮಗ.
ಏನ್ ಮಾಡಿದ್ರಮ್ಮ? ಏನಮ್ಮ, ರೋಗ ಬಂತ?
ರೋಗ ಬಂದದ್ದಲ್ಲ, ಯಾರು ನನ್ನನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳಿಲ್ಲ ಮಗ.
ಯಾಕೆ ಔದಾಸೀನ್ಯ?
ಗೊತ್ತಿಲ್ಲಪ್ಪ. ಅಧಿಕ ಪ್ರಸಂಗಿ ಅಂತ ಹೇಳ್ತಾ ಇದ್ದಾರೆ ಕೆಲವು ಮಂದಿ ಎಲ್ಲ. ನನ್ನನ್ನು ನೋಡುವಾಗ ಅಧಿಕ ಪ್ರಸಂಗಿ ಹಾಗೆ ಕಾಣ್ತೇನೆ ಮಗ?
ನಿನ್ನ ಪ್ರಸಂಗದ ಒಳಗೆ ಇದ್ದ ಹಾಗೆಯೇ ಕಾಣುವುದಿಲ್ಲಲ್ಲ ನನಗೆ.
ಯಾವುದಿಲ್ಲ, ಹಾಗಲ್ಲ ಮಗ.
ಮತ್ತೆ?
ನನ್ನದೊಂದು ಕ್ರಮ ಉಂಟು, ನಮ್ಮೊಂದು ಧ್ಯೇಯ ಅಂತ ಉಂಟು.
ಧ್ಯೇಯ ಧೋರಣೆ.
ಹೌದೌದೌದು. ನಾನು ಇಷ್ಟರವರೆಗೆ ನನ್ನ ವಿಷಯ ಬಿಟ್ಟು ಬೇರೆಯವರ ವಿಷಯವೇ ಮಾತಾಡುದು ಮಗ.
ನಿನ್ನ ವಿಷಯ ಬಿಟ್ಟು
ಅದು ಅಧಿಕ ಪ್ರಸಂಗ ಅಂತ ಆಗ್ತದ?
ನಿನ್ನ ಲೆಕ್ಕಾಚಾರದಲ್ಲಿ ಅದು ಏನು ಅಂತ ಗ್ರಹಿಸಿದ್ಯಾ? ಅದುವೇ ಅಧಿಕ ಪ್ರಸಂಗ.
ಹೌದಾ? ಇರ್ಬೋದಪ್ಪ.
ನಿನ್ನ ಕತೆ ಎಷ್ಟುಂಟು ನಿನಗೆ ಮಾತಾಡುವುದಕ್ಕೆ? ನೀನು ಯಾಕೆ ಇನ್ನೊಬ್ಬರ ಕತೆ?
ಮಗನೇ, ಅವರು ನನ್ನನ್ನು ಬಿಟ್ರು ಅಂತೇಳಿ ನನಗೆ ನಿನ್ನನ್ನು ಮರೀಲಿಕ್ಕೆ ಆಗ್ತದ ಮಗ?
ಸಾಧ್ಯವೇ ತಾಯಿ?
ಒಂದಲ್ಲ ಒಂದು ದಿವಸ ನಿನ್ನ ಜೊತೆಯಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನುವ ಆಸೆಯಿಂದ ಬದುಕುವ ನಿರ್ಧಾರ ಮಾಡಿದೆ ಮಗ.
ಯಾರಿಗೂ ಬೇಡದವಳಾದಂತಹ ನೀನು ಬದುಕುವುದಕ್ಕೆ ಯೋಚನೆ.
ಹೌದಪ್ಪ, ಹೊಟ್ಟೆ ಒರೆಯುವುದಕ್ಕಾಗಿ ಬೇಡುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡೆ ಮಗ.
ಮತ್ತೆ
ಬೇಡ್ಲಿಕ್ಕೆ ಹೀಗೆಲ್ಲ ವೇಷ.
ಉದರ ನಿಮಿತ್ತ
ಬಹುಕೃತ ವೇಷ.
ಬದುಕುವುದಕ್ಕೆ ಬೇಕಾಗಿ ಎಂತೆಂತಹ ವೇಷಗಳನ್ನೆಲ್ಲ ತೊಡ್ತಾರೆ ತಾಯಿ.
ಕೆಲವು ಮಂದಿದ್ದು ಇಂಥ ವೇಷ, ಕೆಲವು
ಮಂದಿಯದ್ದು ಅಂತ ವೇಷ, ಹಾರಾಟ ಮಾಡುವುದು ವೇಷ.
ಹೌದು ಮಗನೇ.
ಅಮ್ಮ.
ಕಂದ, ಇತ್ತೀಚೆಗೆ ಹೀಗೆ ಬೇಡುತ್ತಾ ಹೋಗುತ್ತಿರುವಾಗ ಶೋಣಿತಾಪುರದಲ್ಲಿ ದಾರಿಗನೆನ್ನುವ ಅರಸನಾಗಿ ಮೆರೆಯುತ್ತಾ ಇದ್ದಾನೆ ಅನ್ನುವ ವಿಷಯ ನನಗೆ ಸಿಕ್ಕಿತಪ್ಪ.
ಅಮ್ಮ.
ನನಗೆ ಪಕ್ಕ ನೆನಪಿಗೆ ಬಂದದ್ದು ನಾನು ಸಾಕಿದ ಆ ಸಣ್ಣ ಮಗು ದಾರಿಕನದ್ದು ಕಂದ.
ಗತ ಜೀವನದ ಕಥಾವೃತ್ತಾಂತಗಳೆಲ್ಲವೂ ಸ್ಮೃತಿಪಟಲದಲ್ಲಿ ಮತ್ತೊಮ್ಮೆ ಹಾದು ಹೋಯಿ.
ನಿನ್ನನ್ನು ಕಾಣಬೇಕನ್ನುವ ಆಸೆ ಹೆಚ್ಚಾಯಿತು ಮಗನೇ.
ಏನು ಮಾಡಿದೆ?
ಇಲ್ಲಿಗೆ ಬರುವ ನಿರ್ಧಾರ ಮಾಡಿದೆ.
ಸರಿ.
ಹೇಗೂ ಬರ್ತಾ ಇದ್ದೇನೆ.
ಹೌದು.
ಮತ್ತೆ ನನ್ನ ತಟ್ಟೆ ಎಂದು ಯಾವಾಗಲೂ ಖಾಲಿ ಇರ್ತದೆ ಅಪ್ಪ.
ಅದು ಭರ್ತಿಯಾಗುವುದು ಯಾವಾಗ?
ಭರ್ತಿ ಆದ್ರೆ ಜೋಳಿಗೆ ಉಂಟು, ತುಂಬಿಸಿರ್ತೇನೆ ಮಗನೇ.
ಅಮ್ಮ, ಏನೆಲ್ಲಮ್ಮ ಉಂಟಮ್ಮ?
ಹಾಗೆ ಆ? ಅದು ಹಣ್ಣು ಆ್ಯಪ್ಲು.
ಹಣ್ಣು.
ಹಣ್ಣು ಆ್ಯಂಪು ಆ್ಯಂಪು ಈಗ.
ಹಣ್ಣು ಹಂಪಲು.
ಹಣ್ಣು ಆ್ಯಂಪುಲು. ಹಾಗೆ ಮಗ ಕಂದ, ಹೇಗೆ ಒಂದು ಸುತ್ತು ಬೇಡ್ತಾ ಹೋಗುವ ಅಂತ ಇಲ್ಲಿ ಹೀಗೆ ಹೋದೆ. ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೀಗೆ ಬಂದೆ.
ಏನಾದರೂ ಪ್ರಯೋಜನ ಆಯ್ತು?
ಇಲ್ಲಿ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ ಮಗ.
ಯಾಕೆ?
ಈಗ ಯಾರು ಕೊಡ್ಲಿಲ್ಲ, ಖಾಲಿ ತಟ್ಟೆ ಮಗ.
ಇಲ್ಲಿ
ಯಾರು ಕೊಡ್ಲಿಲ್ಲಪ್ಪ.
ಇನ್ನೊಮ್ಮೆ ಅದುವೇ ದಾರಿಯಾಗಿ ಹೋಗಬೇಡ.
ಯಾಕೆ ಮಗ?
ಅವರೇ ಹಾಕಿದವರು ಕೇಳ್ತಾರೆ, ಆಗ ನಾನು ಹಾಕಿದ್ದನ್ನು ನನಗೆ ಪುನಃ ಕೊಡಿ ಎಂಬುದಾಗಿ.
ಇಲ್ಲ, ನಾನು ಈ ದಾರಿಯಿಂದ ಈಚೆ ಹೋಗ್ತೇನೆ.
ಇಲ್ಲಿ ಹೋದ್ರೆ ಎಲ್ಲಿಗೆ ಹೋಗ್ತದೆ ಅದು?
ಅದು ಎಲ್ಲಿಗಾದ್ರೂ ಹೋದ್ರೂ ತೊಂದ್ರೆ ಇಲ್ಲ, ಅಲ್ಲಿಂದ ಓಡಿ ಏನು ನಾವು ಬರುವ ನಾವು ಬರುವಾಗಲೇ ಹೋಗುವ ದಾರಿ ಹುಡುಕಿಕೊಂಡೇ ಬರುವುದು.
ನಿನಗೆ ಎತ್ತಬೇಕಾದಲ್ಲಿಗೆ ಎತ್ತುತ್ತೀಯ ನೀನು. ಸರಿ ಸರಿ ಸರಿ.
ಮಗನೇ, ಇಲ್ಲಿ ಯಾರೋ ಒಬ್ರು ಹೇಳಿದ್ರಪ್ಪ, ಇಲ್ಲಿ ಬೇಡುವವರಿಗೆ ಶಿಕ್ಷೆ ಇಲ್ಲಮ್ಮ, ಕೊಡುವವರ ಕೈ ಕಡೀತಾರೆ, ಅದಕ್ಕಾಗಿ ಬೇಡಿದ್ರೆ ನಿನಗೇನು ಸಿಗ್ಲಿಕ್ಕಿಲ್ಲ ಅಂತ.
ಅಮ್ಮ. ನನ್ನ ಶಾಸನವಿದೆ ಏನು ಇರ್ಲಿ ಬಿಡು, ನಿನ್ನ ಹಾಗೆ ಒಮ್ಮೊಮ್ಮೆ.
ಮಗ. ನನಗೆ ಮರ್ತೋಗ್ತದೆ ಹೇಳವರಲ್ಲಿ ಮಕ್ಕಳಲ್ಲಿ ಎಲ್ಲ.
ಅದು ನಿನಗೆ ಕಂಠಪಾಠವ?
ಅಲ್ಲ, ನನಗೆ ಅವರ ಹಾಗೆ ಮಾಡ, ನನಗೆ ಕೂಡ ಅವರ ಜೊತೆ ಹೋಗಿ ಆಟ ಆಡುವಂತ ಆಗ್ತದೆ.
ಅದೇ ಹೇಳಿದ್ದು ನಿನ್ನ ಹಾಗೆ ಅಂತ.
ಹೌದು ಮಗನೇ, ಇನ್ನಿಲ್ಲಲ್ಲ, ಪ್ರಾಯ ಆಯ್ತಲ್ಲ, ಅದಕ್ಕೆ ಅವರನ್ನೆಲ್ಲ ಕಾಣುವಾಗ
ಅಮೃತಂ ಬಾಲಭಾಷಿತಂ ವಯೋ ಅಮೃತಂ.
ಆಸೆ ಆಗುದು ಮಗ ಆಗ.
ನನ್ನ ಇದರಲ್ಲಿ ಒಂದು ಹಾಕಿ ಬಿಟ್ರಲ್ಲ.
ಹೌದು, ತೊಂದರೆ ಇಲ್ಲ, ಅವರಾದ್ರೂ ಕೊಟ್ಟರು, ಈಗಾದ್ರೂ ನೆನಪಾಯ್ತು ಅವರಿಗೆ.
ಆವಾಗ ನೆನಪಾಗ್ಲಿಲ್ಲ ಅಂತ ಹೇಳುದು.
ಕಂದ, ನೀನು ಹೇಳುವುದು ಹೇಳಿ ಆಗಿದೆ ಅಪ್ಪ. ನನ್ನ ಹಾಗೆ ಬೇಡುವವರಿಗೆ ಎಷ್ಟು ಕಷ್ಟ ಆಗ್ತಾ ಉಂಟು ಮಗ.
ಏನಾಗ್ತದೆ?
ಮಗನೇ, ಸತ್ಯ ಹೇಳ್ತೇನಪ್ಪ.
ಇಷ್ಟರವರೆಗೆ ಹೇಳಿದ್ದು
ಅದು ಸತ್ಯವೇ, ಪರಮ ಸತ್ಯ ಮಗ.
ಇನ್ನು ಹೇಳುವುದು ಅಮ್ಮ.
ಅನ್ನವನ್ನು ನೋಡದೆ ಅನ್ನದ ಬಣ್ಣವೇ ಮರೆತು ಹೋಗಿದೆ ಮಗನೇ.
ಅನ್ನದ ಬಣ್ಣ
ಮರೆತು ಹೋಗಿದೆ ಅಪ್ಪ.
ಹೌದೇ?
ಹೌದು ಮಗ. ಅನ್ನ ಬಿಳಿ ಇರುದಲ್ವಾ?
ಇಲ್ಲಮ್ಮ, ಹಸಿರು ಮಾಡಿದ್ದೇವೆ ಈ ಸಲ.
ಓ, ಅದರ ಬಣ್ಣವು ಬದಲಿಸಿ ಆಯ್ತಾ?
ಮತ್ತೆ ಎಂತದ್ದು?
ಇಷ್ಟು ಬೇಗ ಹಸಿರಾಗಿ ಆಯ್ತಾ ಅದು?
ಏ, ಹಾಗಲ್ವಮ್ಮ, ಅನ್ನ ಬೆಳ್ಳಗೆ ಇರುವುದು.
ಹೌದಾ, ನನಗೆ ಮರ್ತೋಗಿದೆ.
ಹಾಗೆ.
ಮಗ, ಅನ್ನ ಊಟ ಮಾಡದೆ ಸಾಧಾರಣ 15 ದಿವಸಗಳೇ ಕಳೆದು ಹೋಯಿತಪ್ಪ.
ಅನ್ನ ನೋಡದೆ. ಶಿವನೇ.
ಅನ್ನವನ್ನು ನೋಡದೆ ಒಂದು ತಿಂಗಳುಗಳೇ ಆಯ್ತು ಮಗನೇ.
ಊಟ ಮಾಡದೆ ಅನ್ನ ನೋಡದೆ ಮತ್ತೆ ಉಳಿದ 15 ದಿವಸ
15 ದಿವಸ, ಒಂದು ತಿಂಗಳಾಯ್ತು. ಚಿತ್ರಾನ್ನ ತಿಂದದ್ದು. ಮತ್ತೆ ಅಂದಾದ ಮಗ, ನಾನು ತಲೆ ವಿಷಯಲ್ಲಿ ಏನೇನು ಮಾತಾಡ್ತಾ ಇದ್ದೇನೆ, ಅಡ್ಡ ಪ್ರಶ್ನೆ.
ತಲೆ ಬಿಸಿಯಲ್ಲಿ ಚಿತ್ರಾನ್ನ ತಿನ್ನದ.
ಅಡ್ಡ ಪ್ರಶ್ನೆ ಕೇಳ್ತಾನೆ ವಾ ಮಗನೇ. ಕಂದ, ಕೈ ಕಾಲಲ್ಲಿ ಶಕ್ತಿ ಇಲ್ಲಪ್ಪ. ಈಗಲ ಇನ್ನೊಂದು ಗಳಿಗೆ ಎಲ್ಲ ಬಿದ್ದು ಹೌದು, ಎಲುಬು ಮಾತ್ರ ಇರುದು.
ಕೃಶವಾಗಿ ಹೋಗಿದೆ ಶರೀರ. ಹೌದಪ್ಪ.
ಇನ್ನೊಂದು ಗಳಿಗೆಯಲ್ಲಿ ಬಿದ್ದು ಸಾಯುವ ಸ್ಥಿತಿಯಲ್ಲಿ ನಾನಿದ್ದೇನೆ ಮಗ.
ಏನಿಲ್ಲಲ್ಲ ತಾಯಿ.
ಕಂದ, ಅದಿಲ್ಲ, ಕೈ ಹಾಕ್ಲಿಕ್ಕಿಲ್ಲ ಹಾಗೆಲ್ಲ ಮಗನೇ. ನಾನು ಸಾಯ್ತೇನೆ ಅಂತ ನನಗೆ ಬೇಸರ ಇಲ್ಲಪ್ಪ. ಸಾಯುವ ಸ್ಥಳ ಇದು ಯಾವುದು ಮಗ?
ಶೋಣಿತಾನಗರಿ.
ನಿನ್ನ ಈ ರಾಜ್ಯದಲ್ಲಿ ನಿನ್ನ ಸಾಕು ತಾಯಿ ಬಿದ್ದು ಸತ್ರೆ ಈ ಜನ್ಮದಲ್ಲೆಲ್ಲ ಮಗನೇ, ಏಳೇಳು ಜನ್ಮದಲ್ಲಿ ನಿನ್ನನ್ನು ಬಿಟ್ಟು ಹೋಗದ ಉನ್ನತ ಅಪಕೀರ್ತಿ ನಿನಗೆ ಬರುದಿಲ್ಲ.
ಏನಾಗುವುದಿಲ್ಲ ಅದು.
ಹಾಗಾಗಬಾರ್ದು ಅಂತ ಇದ್ರೆ ಏನಾದ್ರೂ ಕೊಡಪ್ಪ. ಕೊಡುದಿಲ್ಲ.
ಅಯ್ಯೋ ಅಯ್ಯೋ.
ಅಮ್ಮ.
ಅಯ್ಯೋ ಅಯ್ಯೋ.
ಅಮ್ಮಮ್ಮ.
ಅಯ್ಯೋ.
ಎಷ್ಟು ಸಲ 50 ಬೇಕು ನಿನಗೆ?
ಅಯ್ಯೋ.
ನಿನಗೆ 5,000 ಸಿಕ್ಕಿದ್ರು ನಿನಗೆ ಸಾಕಾಗ.
ಅಯ್ಯೋ ಅಯ್ಯೋ.
ಅವರು ಹಾಕಿದ್ದು ಕಡಿಮೆ ಆಯ್ತು, 20 50 ಹಾಕ್ಲಿ ಅಂತ ಹೇಳುವುದ ನೀನು?
ಅಯ್ಯೋ.
ಅಮ್ಮ.
ಅಯ್ಯೋ.
ನಿನ್ನ ಕಷ್ಟವನ್ನು ನಾನು ಕೇಳಿದ್ದೇನೆ.
ಅಯ್ಯೋ.
ಯೋಚಿಸಬೇಕಾಗಿದ್ದು.
ಅಯ್ಯೋ.
ಬೇಕಾ?
ಅಯ್ಯೋ.
ಅಲ್ಲ, 5,000 ಸಾಕ?
ಅಯ್ಯೋ.
ಏ! ಅದೇ ರಾಗ, ಅದೇ ಹಾಡು. ಇನ್ನು ಭಿಕ್ಷೆ ಬೇಡಬೇಕಾದದ್ದಿಲ್ಲ.
ಮತ್ತೆ?
ನೀನು ಬಂದುದು ದಾರಿಗೆ ನಾಡಿಗೆ. ಅಲ್ಲಿ ನೋಡು.
ಎಂತದು?
ಮಹಾಸೌಧ.
ಅದು ಯಾರ ಸೌದೆ?
ಎನ್ನರ ಮನೆ.
ನಿನ್ನರ ಮನೆಯ?
ಎನ್ನರಸಿಯಾದಂತಹ ರಂಭಾಮಣಿ ಇದ್ದಾಳೆ ಅಲ್ಲಿ.
ಮಾತಾಡಿ ಮಾತಾಡಿ ಅಷ್ಟು ದೊಡ್ಡ ಮನೆ ಕಟ್ಟಿದ್ಯಲ್ಲ ಮಗ.
ಹೌದಮ್ಮ, ನಾನು ಮಾತಾಡಿ ಮಾತಾಡಿ ಕೆಲವರೆಲ್ಲ ನೋಡಬೇಕು, ಅದಕ್ಕಿಂತಲೂ ಹೆಚ್ಚಿನ 3 ಮಾಳಿಗೆಯ ಮನೆ ಮಾತಾಡಿದ್ದರಲ್ಲೇ ಕಟ್ಟಿದ್ದು.
ಹೌದಾ, ಇರ್ಬೋದು ಬಿಡು, ರಾಜ್ಯದಲ್ಲಿ ತೆಗೆಯುವ ನಾವು.
ಅಮ್ಮ, ನನ್ನ ಅರಸಿಯಾದಂತಹ ರಂಭಾಮಣಿ ಇದ್ದಾಳೆ.
ಓ, ನಿನಗೆ ಮದುವೆ ಆಗಿದೆ?
ಹೌದು ತಾಯಿ.
ಮತ್ತೆ ನನ್ನನ್ನು ಯಾಕೆ ಕರೀಲಿಲ್ಲ?
ಕರೆಸಬೇಕು ಅಂತ ಇದ್ದೆ, ನೀನು ಸಿಗ್ಲಿಲ್ಲ ನನಗೆ.
ಇವತ್ತು ಬಂದಿದ್ದೇನಲ್ಲ, ಇನ್ನು ಬರುವ ವರ್ಷ ನಿನ್ನ ವರ್ಷಾಂತಿಕವನ್ನು ಜೋರಾಗಿ ಆಚರಣೆ
ಏನು, ನಾನು ಸಾಯ್ಬೇಕು ಅಂತ ಕಾಯುವುದ ನೀನು?
ಅಲ್ಲ, ಮದುವೆಯ ವರ್ಷ ವರ್ಧಂತು ಜಯ, ವರ್ಧಂತು ಜಯ.
ವಾರ್ಷಿಕೋತ್ಸವ. ವರ್ಧಂತ್ಯುತ್ಸವ.
ವರ್ಧಂತು ಬರುದಿಲ್ಲ ನಿನಗೆ ಅದು.
ಬರ್ಲಿಕ್ಕೆ ಇದನ್ನು ತೆಗಿ.
ಅದು ತಡೀತದೆ.
ಹೌದು. ಅಮ್ಮ, ಅಲ್ಲಿ ನರಸಿಯಾದಂತಹ ರಂಭಾಮಣಿ ಇದ್ದಾಳೆ, ಹೋಗಿ ಹೇಳು, ನಾನು ಕಳಿಸಿದ್ದು ಅಂತ.
ವಾ.
ಬೇಕಾದ್ದನ್ನು ಕೊಡ್ತಾಳೆ, ತೆಗೆದುಕೊಂಡು ಹೋಗು.
ಆಯ್ತು ಆಯ್ತು ಆಯ್ತಾ, ನಾನು ಅಲ್ಲಿ ಹೋಗುದಿಲ್ಲ, ನಾನು ಅಲ್ಲಿ ಹೋಗುತ್ತೇನೆ. ನಿಮಗೆ ಯಾರಲ್ಲಿ ಹೇಗೆ ಮಾತಾಡ್ಬೇಕು ಅಂತ ಗೊತ್ತುಂಟ ಮಗನೇ?
ಏನಮ್ಮ?
ನಿನಗೆ ಆಟ ಆಡುವುದಕ್ಕೆ ಈ ಮುದುಕಿಯೇ ಸಿಕ್ಕಿದ್ದ.
ಆಟದಲ್ಲಿ ಮುದುಕಿ ಉಂಟಮ್ಮ, ಆಟ ಆಡುವುದಕ್ಕೆ ಎಂತ ಈಗ?
ಮತ್ತೆ ಏನಪ್ಪ, ನಿನ್ನ ಮಾತನ್ನು ಮೀರಿ ನಿನ್ನ ಪ್ರಜೆಗಳೇ ಕೊಡ್ಲಿಲ್ಲ, ಇನ್ನು ನಿನ್ನ ಹೆಂಡತಿ ಕೊಡ್ಲಿಕ್ಕುಂಟ? ಸುಮ್ಮನೆ ಸಾಯುವಾಗ ಆ ಮಕ್ಕಳ ಕೈಯಲ್ಲಿ ಪೆಟ್ಟು ತಿನ್ನುದು ಯಾಕೆ ನನಗೆ?
ಮಾರಪ್ಪನಿಗೆ ಎಲ್ಲಾದ್ರೂ ಆದೀತಲ್ವ? ಅಮ್ಮ, ನಿನ್ನ ಊಹನೆ ಸಹಜವಾದುದು.
ವಾ.
ನನ್ನ ಆಜ್ಞೆಯನ್ನು ಮೀರಿ ಯಾರು ಕೊಡುವ ಹಾಗಿಲ್ಲ.
ಕೊಡ್ಲಿಲ್ಲ.
ನನ್ನ ಅರಸಿಯೂ ಕೊಡುವಂತಿಲ್ಲ.
ಹೌದು.
ಯೋಚಿಸಬೇಡ.
ಎಂತದು?
ಅನತಿ ದೂರದಲ್ಲಿದೆ, ಕೂಗಳತೆಯ ದೂರದಲ್ಲಿ. ಹೋಗು, ನೀನಲ್ಲಿ ಕೇಳು. ಒಂದು ವೇಳೆ ಕೊಟ್ರೆ ನಿನ್ನ ಪುಣ್ಯ, ಕೊಡದೇ ಇದ್ರೆ ಅಲ್ಲಿಂದಲೇ ಕೂಗಿ ಹೇಳು.
ಅಲ್ಲಿಂದಲೇ ಕರೆದು ಹೇಳ್ತೇನೆ.
ಹೇಗೆ?
ಮಗನೇ, ಇಲ್ಲಿ ನಿನ್ನ ಹೆಂಡತಿ ನನಗೆ ಅನ್ನ ಕೊಡುದಿಲ್ಲ. ಜೋರಾಯ್ತಾ?
ಅಪಪ್ರಚಾರ, ದಾರಿಗನ ನಾಡಿನಲ್ಲಿ ಅನ್ನಕ್ಕೆ ತತ್ವಾರ.
ಹೌದೌದು. ಇನ್ನು ನಿನ್ನ ನೀವು ಸ್ವಲ್ಪ ಜನ ನಾಯಕರು ಜಾಗ್ರತೆ ಮಾಡ್ಕೊಳ್ಬೇಕು ಮಗ.
ಯಾಕೆ?
ಎಲ್ಲ ನಿಮ್ಮನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಕಾಯ್ತಾ ಇರ್ತಾರೆ.
<laughs>
ಹೌದು ನೋಡು, ಅಪಪ್ರಚಾರಕ್ಕಿದ್ದ ಬೆಲೆ ಒಳ್ಳೆಯ ಪ್ರಚಾರಕ್ಕಿಲ್ಲ ಮಗ.
ಇಲ್ಲವೇ ಇಲ್ಲ.
ಹಾಲು ಮಾರುವವ ನಮ್ಮ ಮನೆ ಬಾಗಿಲಿಗೆ ಬರಬೇಕು ನಾವು ತಕೊಳ್ಬೇಕಾದ್ರೆ. ಹೆಂಡದ ಅಂಗಡಿ ಬಾಗಿಲಲ್ಲಿ ನಾವೇ ಹೋಗಿ ಸಾಲು ನಿಲ್ತೇವೆ. ಎಷ್ಟು ವಿಪರ್ಯಾಸ ಅಲ್ವಾ?
ಒಳ್ಳೆಯದ್ದು ಯಾರಿಗೂ ಬೇಡ.
ಯಾರಿಗೂ ಬೇಡಪ್ಪ. ಹಾಗಾಗಿ ಹೀಗೆ ಮಾಡುವ.
ಹೇಗೆ?
ಅನ್ನದ ವಿಷಯ ಬಿಡ್ತೇನೆ. ಮಗನೇ, ಇಲ್ಲಿ ನಾನು ಕೇಳಿದ್ದನ್ನು ಕೊಡುವುದಿಲ್ಲ.
ರಂಭಾಮಣಿ, ಆಕೆ ಕೇಳಿದ್ದನ್ನು ಕೊಟ್ಟು ಬಿಡು.
ಆಯ್ತು ಮಗ. ಹಾಗಾದ್ರೆ ಅಲ್ಲಿ ಹೋಗಿ ಏನನ್ನು ಕೇಳಬೇಕು ಅಂತ ನನಗೆ ಗೊತ್ತುಂಟು.
ಏನು? ಹೌದಪ್ಪ.
ಏನು ಹೇಳಬೇಕು ಅಂತ ನಿನಗೆ ಗೊತ್ತುಂಟು.
ಏನು ಕೊಡಬೇಕು ಅಂತ ಮಧ್ಯದಲ್ಲಿ
ಅವಳಿಗೆ ಗೊತ್ತುಂಟು. ಅನ್ನ ಯಾಕೆ ಸುಮ್ಮನೆ ಹಾಳಾಗುದಲ್ವಾ?
ಬೇಡ ಬೇಡ ಬೇಡ.
ಆಯ್ತು ಮಗ, ಹೋಗ್ತೇನೆ. ಮತ್ತೆ ನಾನು ಅಲ್ಲಿ ಹೋಗಿ ಅಲ್ಲ, ಅಲ್ಲಿ ಹೋಗಿ ಕರೆಯುವಾಗ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತ ಬರ್ಲಿಕ್ಕಿಲ್ಲಲ್ಲ.
ನಿನಗೆ ಬೆಳ್ತಿಗೆಯೇ ಕುಚ್ಚಿಲ್ಲ. ಮೂರು ಲೋಕಗಳು ನನ್ನ ಅಂಕೆಯಲ್ಲಿದೆ. ಈರೇಳು ಲೋಕದ ಒಡೆಯನ. ಮತ್ತೆ ಎಲ್ಲಿಗೆ?
ಆಯ್ತು,
ಎಲ್ಲವೂ ನಮ್ಮ ಸ್ವಾಧೀನ.
ಯಾವುದು ನೀನು ಅನ್ನದ ವಿಷಯ ಕೇಳಿದ್ದು?
ನಿನಗೆ ಬೆಳ್ತಿಗೆಯೇ ಕುಚ್ಚಿಲ್ಲ.
ನನಗೆ ಹೋದಲ್ಲಿ ಕುಚಿಲಕ್ಕಿ ಅನ್ನವೇ ಆಗಬೇಕು.
ಮನೆಯಲ್ಲಾದ್ರೆ?
ಮನೆಯಲ್ಲಾದ್ರೆ ಮುಂಚಿನ ದಿವಸ ತಂಗಳನ್ನ ನಡೆಯುತ್ತದೆ.
<laughs> ಬೇಕಾದ ವ್ಯವಸ್ಥೆ.
ಆಯ್ತು, ಊಟ ಮಾಡ್ತೇನೆ.
ಸರಿ.
ಊಟ ಮಾಡಿ. ನಿಮ್ಮ ನೀರು ಮುಗಿದಿದ ಉಂಟಲ್ಲ?
ಯಾರಿಗೆ ನೀರು ನಿನಗೆ ಬಿಸಿಯೋ ತಣ್ಣಗೆ?
ನೀರು? ನನಗೆ ಹೋದಲ್ಲಿ ಬಿಸಿ ನೀರೇ ಆಗಬೇಕು.
ಬಚ್ಚಲು ಗೋಡೆಗೆ ಹೋಗು, ಗೋಡೆಯ ಮೇಲೆ ಹೀಗೆ ಕೈ ಇಡು, ಬಿಸಿ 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 ನೀರು.
ಆಯ್ತು ಮಗ, ಸ್ನಾನ ಮಾಡ್ತೇನೆ. ಸ್ನಾನ ಮಾಡಿ ಅಲ್ಲಿ ಜಗಲಿಯಲ್ಲಿ ಸ್ವಲ್ಪ ಮಲಗ್ತೇನೆ. ಊಟ ಆದ್ಮೇಲೆ ಸ್ನಾನ, ಮಾಡ್ತೇನೆ.
ತಾಂಬೂಲ ಚರ್ವಣ
ಅಷ್ಟೊತ್ತಿಗೆ ನೀನು ಬರ್ತೀಯಲ್ಲ? ನೀನು ಬರ್ತೀಯಲ್ಲ? ಈ ಸಲ ಬರ್ತೀಯಲ್ಲ ನೀನು?
ಬರ್ತೇನೆ.
ಬಂದ ಮೇಲೆ ಎಲೆ ಅಡಿಕೆ ಆಗುತ್ತಾ ಮಾತಾಡುವ, ಆಯ್ತಾ?
ಸವಿತಾಂಬೂಲ ಚರ್ವಣ.
ನೀನು ಹೋಗಿ ನೀರಲ್ಲಿ ಮುಳುಗು, ಆಯ್ತಾ? ಹೋಗು.
ಏನಮ್ಮ, ನಾನೇನು ಮುಳುಗುವುದು ಅಂತ ಹೇಳಿದ್ರೆ ಸಾಯುವುದಕ್ಕೆ ಹೊರಟವನ?
ಸ್ನಾನ ಮಾಡುದು ಅಂತ ಹೇಳಿದ್ರೆ ನೀರು ಹಾಕಿಕೊಂಡು ಒರೆಸಿಕೊಂಡು ಬರುವುದಾ? ಮೂಗಿಗೆ ಕೈ ಹಿಡಿದು ಪುಳುಂಕ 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 ಮುಳುಗ್ಲಿಕ್ಕುಂಟು.
ಹಾಗೆ
ಮತ್ತೆ ಹಾಗೆ ಹೋಗು, ಸ್ನಾನ ಮಾಡು. ಸ್ನಾನ ಮಾಡಿ ಆಮೇಲೆ ಬಾ, ನಾನು ಅಲ್ಲಿ ಇರ್ತೇನೆ, ಮತ್ತೆ ಮಾತಾಡುವ, ಆಯ್ತಾ?
ಸರಿ.
<laughs> ಈ ಸಲ ನಿನ್ನ ಚಂದ ನೋಡ್ಲಿಕ್ಕುಂಟು ಮಗ್ಗ, ಆಯ್ತಾ?
ಇಷ್ಟದವರ ಆಧಾರಕ್ಕೆ ಹಿಡಿದಿರುವೆ, ಈಗ ಎತ್ತಿ ಹಿಡಿದಿದೆ ಅಮ್ಮ. ಅವ ಯಾರು ನಿನ್ನ ಸಂಬಂಧಿಕ?
ಯಾರು?
ಶೆಟ್ಟಿಗಾರ.
ಯಾರು?
ಮಗ್ಗದವ ಅಂತ ಹೇಳಿದೆ.
ಓ, ಶೆಟ್ಟಿಗಾರ ನನಗೆ ಸಂಬಂಧ ಆದ್ರೆ ನಿನಗೆ ಕೂಡ ಸಂಬಂಧ ಆಗುದಿಲ್ಲ. ಮತ್ತೆ ಮಗ್ಗ ಅದು ಪ್ರೀತಿ ಹೊಕ್ಕಿ ಅರ್ಧ ಅದು ಗೊತ್ತುಂಟಾ? ದಗ ದಗ ದಗದ ಆದದ್ದು.
ಗದ್ಗತ.
ಗದಗದ ಗದಗದ ಆದದ್ದು.
ಹಲ್ಲು ಸಮಸ್ಯೆ ಅದು.
ಹೌದು.
ಅದನ್ನು ಮೊದಲಿಗೆ ತೆಗಿಸ.
ಆಯ್ತು, ಎಷ್ಟು ಮಾತಾಡ್ತಿ ಪುಣ್ಯಾತ್ಮ.
ತಮ್ಮ ಯೋಚಿಸಬೇಡ.
ಎಷ್ಟು ಮಾತಾಡ್ತಿ ಪುಣ್ಯಾತ್ಮ, ಹೋಗು. ನಿನಗೆ ಒಂದು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಎಷ್ಟು ಹೊತ್ತಾಯ್ತು ಅಂತ ಗೊತ್ತಾಗುದಿಲ್ಲ. ಬೇಗ ಹೋಗ, ಆನೆ ನಡೆದಾಗೆ ನಡೆಯುವುದು ಹೌದಲ್ಲ? ಯಾರಿಗಾದಿತ್ತು ಸುಮ್ಮನೆ ಕಿರಿಕಿರಿ ಮಾರೆ. ಹೋದಲ್ಲಿ ಮಾತಾಡದೆ ನಿಲ್ಲಿಸುವುದಿಲ್ಲ, ಮಲಗಿದಲ್ಲಿ ಕೂಡ ಮಾತಾಡ್ತಾ ಇರುವುದು. ಹೌದು, ಅದಲ್ಲ, ನಾವೆಲ್ಲ ದೇವರುಗಳು, ನಮಗೆ ಇಂಥ ವೇಷದ ಅಗತ್ಯ ಉಂಟಾ? ಮುದುಕಿಯ ವೇಷ ಬಗ್ಗಿ ಬಗ್ಗಿ ಸೊಂಟ ನೋಯ್ತಾ ಉಂಟು.
ಹೌದಾ?
ಆದ್ರೂ ಸ್ವಲ್ಪ ಸಂಪಾದನೆ ಆಯ್ತು, ಅದರಲ್ಲಿ ಸಮಾಧಾನ ಉಂಟು.
ಸ್ವಲ್ಪ ಸಂಪಾದನೆ ಇಷ್ಟು ದೊಡ್ಡ ಗಂಟು ಮಾಡಿಕೊಂಡು.
ಮತ್ತೆ ಎಷ್ಟು ದೊಡ್ಡ ಗಂಟಾದ್ರೂ ಯಾಕೆ ಸ್ವಾಮಿ?
ಏನು?
ಅದರಲ್ಲಿ ಪಾಲು ಕೊಡ್ಲಿಕ್ಕುಂಟು.
ಪಾಲುಂಟ?
ಒಂದು ಪಾಲು ವ್ಯವಸ್ಥಾಪಕರಿಗೆ, ಒಂದು ಪಾಲು ಸಂಚಾಲಕರಿಗೆ, ಒಂದು ಪಾಲು ಉದ್ದದ ಭಾಗವತರಿಗೆ.
ಹೌದಾ? ಹೌದಾ? ಸರಿ. ಹಾ ಹಾ.
ನಮಗೆ ಉಳಿಯುವುದು 300 ಮಾತ್ರ ನಮ್ಮ ಹಣೆ ಬರಹ.
ಸರಿ.
ಹೌದು, ಸತಾಷ್ಟೆಲ್ಲ ಹೇಳ್ಬೇಡಿ ಬಾರೆ. ಇಲ್ಲ ಆಯ್ತಾ, ಸುಮ್ಮನೆ ಅಮ್ಮ. ಹಾಗೆ ಅಲ್ಲ, ನಾನು ಇವರ ಬಗ್ಗೆ ಯೋಚಿಸುದು.
ಅವರೆಂತ?
ಇವರಲ್ಲ, ಅವ ಹೋದವನ ಬಗ್ಗೆ. ಈ ರಕ್ಕಸರಿಗೆ ದೇಹ ಬೆಳೆದು ಬಿಟ್ರೆ ಬುದ್ಧಿ ಬೆಳಿಲಿಕ್ಕಿಲ್ವಾ? ಈಗಿನ ಸಂದರ್ಭ ಹೇಗುಂಟು?
ಹೇಗುಂಟು?
ಇಂಥವರ ಮಗನೇ ಇವಂತ ಗೊತ್ತಿದ್ರು ಕೂಡ ಒಪ್ಪಬೇಕಾದ್ರೆ ಆಧಾರ ಕೇಳ್ತಾರೆ.
ಹೌದು.
ಅಂತದ್ರಲ್ಲಿ ನಿನ್ನ ತಾಯಿ ನಾನಂತ ಹೇಳಿದ ತಕ್ಷಣ ಒಪ್ಪಿಕೊಂಡ ಮಂಗ ಇವ.
ಒಪ್ಪಿಕೊಂಡ.
ಇವನ ವಿಷಯ ಬಿಡುವ, ಮನೆಗೆ ಹೋಗಿ ಹೆಂಡತಿ ಹತ್ರ ಮಾತಾಡು ಅಂತ ಹೇಳಿದ್ದಾನೆ. ಈ ಮನೆಯಲ್ಲೇ ಇರುವ ಹೆಂಗಸರಲ್ಲಿ ಮಾತಾಡುದು ಸ್ವಲ್ಪ ಅಪಾಯ.
ಏನು ಅಂತ?
ಮನೆಯಲ್ಲೇ ಇರುವುದಲ್ವಾ, ಹತ್ತಿರದ ಮನೆಯವರಲ್ಲೆಲ್ಲ ಜಗಳ ಮಾಡಿ ಮಾತು ಬಿಟ್ಟಿರ್ತಾರೆ. ಕಿರಿಕಿರಿ ತಡಿಲಿಕ್ಕಾಗದೆ ಗಂಡ ಬರುವಾಗಲೇ ಮಧ್ಯರಾತ್ರಿ ಕಳೀತದೆ. ನನ್ನ ಹಾಗೆ ಯಾರಾದ್ರೂ ಅಪರಿಚಿತರು ಸಿಕ್ಕಿದ್ರೆ ಮಾತಾಡು. ಮಾತಾಡಿ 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 ಎಲ್ಲಿಯಾದ್ರೂ ಸತ್ಯ ಹೊರಗೆ ಬಿದ್ರೆ ವೇಷ ಮಾಡಿ ಪ್ರಯೋಜನ ಉಂಟಾ?
ಬಿದ್ರೆ. ಉಂಟಾ?
ವೇಷ ಬದಲಿಸಬೇಕು. ಯಾವ ವೇಷ ಮಾಡುದು?
ಯಾವ್ದಜ್ಜಿ ಒಂದು ಮುದುಕನ ವೇಷ?
ಮುದುಕನ ವೇಷ ಬೇಡ. ಮುದುಕಿಗೆ ಕೆಲವು ಮಂದಿ ಕೊಡ್ಲಿಲ್ಲ. ಇನ್ನು ಮುದುಕ ಬೇಡ್ಲಿಕ್ಕೆ ಹೋದ್ರೆ ಇವ ಕುಡಿಲಿಕ್ಕೆ ಬೇಡುವುದು ಮಗ ಅಂತ ಹೊಡ್ದಾರು. ಯಾವ ವೇಷ ಮಾಡುದು?
ಯಾವ್ದಪ್ಪ?
ಯಾವ ವೇಷ ಅಂತ ಹೇಳಿದ್ರೆ ರುಚಿ ಹೋಗುತ್ತದೆ.
ಹೌದೌದು.
ಹೀಗೆ ಹೋಗಿ ಹೀಗೆ ಬರ್ತೇನೆ, ಕಾಯ್ತಾ ಇರಿ.